ಆನ್ಲೈನ್ ತರಗತಿಗೆ ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಈ ಒಂದು ತರಗತಿಯಲ್ಲಿ ನಾವು ಸ್ವಂತ ವಾಕ್ಯದ ರಚನೆಯ ಬಗ್ಗೆ ತಿಳಿಯೋಣ. ಸೊ ನನ್ನ ಒಂದು ಚಾನಲಲ್ಲಿ ಸೊ ಸ್ವಂತ ವಾಕ್ಯದ ಬಗ್ಗೆ ತುಂಬಾ ವ್ಯೂಸ್ ಬರ್ತಾ ಇರೋದ್ರಿಂದ ನಾನು ನಿಮಗೆ ಸ್ವಂತ ವಾಕ್ಯಗಳನ್ನು ಹಾಕ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನಿಮಗೆ ಯಾವುದಾದ್ರೂ ಸ್ವಂತ ವಾಕ್ಯ ರಚನೆ ಅಥವಾ ಯಾವುದಾದ್ರೂ ನೋಟ್ಸ್ ಬೇಕು ಅಥವಾ ಸ್ವಂತ ವಾಕ್ಯ ಯಾವುದೋ ಒಂದು ಪದದ ಬಗ್ಗೆ ಸ್ವಂತ ವಾಕ್ಯ ಬೇಕು ಅಂದರೆ ಪ್ಲೀಸ್ ನಿಮಗೆ ತಿಳಿಸ್ಕೊಡಿ. ಮೊದಲನೇದಾಗಿ ಸವಾಲು. ಸವಾಲು ನಾವು ಬೇರೆಯವರು ಹಾಕಿದ ಸವಾಲನ್ನು ಸ್ವೀಕರಿಸಿ ಧೈರ್ಯದಿಂದ ಗೆಲ್ಲಬೇಕು. ಅಗ್ರಗಣ್ಯ. ಕುವೆಂಪು ಅವರು ಮಾನವೀತಿ ಮಾನವೀ ಮಾನವೀಯತೆಯಲ್ಲಿ ಅಗ್ರಗಣ್ಯ ವ್ಯಕ್ತಿಯಾಗಿದ್ದಾರೆ. ಪ್ರತಿಭೆ. ಉತ್ತಮ ಪ್ರತಿಭೆಯುಳ್ಳ ವ್ಯಕ್ತಿಗಳು ಜೀವನದಲ್ಲಿ ಮುಂದೆ ಸಾಗುತ್ತಾರೆ. ಬಾಳೋಪಕಾರ ಸಾರಿ ಬಾಳೋಪಾಯ. ಶ್ರಮ ಮತ್ತು ಶಿಸ್ತು ಉತ್ತಮ ಬಾಳೋಪಾಯಕ್ಕೆ ಕಾರಣವಾಗುತ್ತದೆ. ಶ್ರದ್ಧೆ. ಶ್ರದ್ಧೆಯಿಂದ ಓದಿದರೆ ಯಶಸ್ಸು ಖಂಡಿತ ಲಭಿಸುತ್ತದೆ. ಧೈರ್ಯ. ಕಷ್ಟದ ಸಮಯದಲ್ಲಿ ನಾವು ಧೈರ್ಯದಿಂದ ಇರಬೇಕು. ಪರೋಪಕಾರ. ಪರೋಪಕಾರ ಮಾಡುವುದು ಒಳ್ಳೆಯ ಗುಣ ಅಥವಾ ಗುಣವಾಗಿದೆ, ಮನುಷ್ಯನ ಒಳ್ಳೆಯ ಗುಣವಾಗಿದೆ. ಅಭ್ಯಾಸ. ನಿರಂತರ ಅಭ್ಯಾಸದಿಂದ ಜ್ಞಾನ ಹೆಚ್ಚಾಗುತ್ತದೆ. ಅಂದರೆ ನೀವು ಹೆಚ್ಚು ಹೆಚ್ಚು ಓದೋದ್ರಿಂದ ನಿಮ್ಮ ಜ್ಞಾನ ಏನಾಗುತ್ತೆ, ಹೆಚ್ಚು ಇನ್ಕ್ರೀಸ್ ಆಗುತ್ತೆ. ಎಷ್ಟು ಬುಕ್ಸನ್ನ ಓದೋದ್ರಿಂದ ನಿಮ್ಮ ಜ್ಞಾನ ಹೆಚ್ಚಾಗುತ್ತೆ ಹೊರತಾಗಿ ಕಡಿಮೆ ಆಗಲ್ಲ. ಸೊ ಅದಕ್ಕೆ ಅಭ್ಯಾಸ, ನಿರಂತರ ಅಭ್ಯಾಸ ಮಾಡಬೇಕು. ಸುಖ. ನಮ್ಮ ನಮ್ಮ ಕುಟುಂಬದೊಂದಿಗೆ ಇರುವುದೇ ನಿಜವಾದ ಸುಖ ನೀಡುತ್ತದೆ. ನಮ್ಮ ಕುಟುಂಬದೊಂದಿಗೆ ಇರುವುದೇ ನಿಜವಾದ ಸುಖ. ಓಕೆ, ಇಲ್ಲಿ ನಮ್ಮ ನನಗೆ ನನಗೆ ನಮ್ಮ ಕುಟುಂಬದೊಂದಿಗೆ ಇರುವುದೇ ನಿಜವಾದ ಸುಖವನ್ನು ನೀಡುತ್ತದೆ. ಶ್ರಮ. ಶ್ರಮ ಶ್ರಮ ಪಡುವುದು ಪಡುವವನು ಖಂಡಿತ ಗೆಲ್ಲುತ್ತಾನೆ. ನಾವು ಶ್ರಮ ಪಟ್ಟರೆ ಒಂದಲ್ಲ ಒಂದು ದಿವಸ ನಾವೇನು ಮಾಡ್ತೀವಿ, ನಾವು ಗೆಲುವನ್ನು ಸಾಧಿಸ್ತೀವಿ, ನಾವು ಗೆಲ್ತೀವಿ. ನಂತರ ಸಂತೋಷ. ಸಣ್ಣ ವಿಷಯದಲ್ಲೂ ಸಂತೋಷ ಕಾಣಬಹುದು. ಸ್ಮಾಲ್ ಸ್ಮಾಲ್ ಏನಿರುತ್ತೆ ಅದರಲ್ಲಿ ನಾವು ಸಂತೋಷವನ್ನು ಕಾಣಬಹುದು. ಗೆಲುವು. ಪರಿಶ್ರಮದಿಂದ ಕೂಡಿದ ಕೆಲಸದಿಂದ ಗೆಲುವು ಸಾಧ್ಯ. ನಾವು ಕಷ್ಟಪಡೋದ್ರಿಂದ ನಮಗೆ ಒಂದು ದಿವಸ ಗೆಲುವು ಸಿಗೇ ಸಿಗುತ್ತೆ. ಸೊ ಇದಾದಮೇಲೆ ತುಂಬ ಈಸಿ ವರ್ಡ್ಸನ್ನು ನಾವು ಮಾಡೋಣ. ಮನೆ, ಮರ, ನನಗೆ ಮನೆಯಲ್ಲಿ ಓದುವುದು ಎಂದರೆ ಅಥವಾ ಆಟವಾಡುವುದು ಎಂದರೆ ತುಂಬ ಇಷ್ಟ, ತುಂಬ ಇಷ್ಟ. ಇದಾದರೂ ನೀವು ಬರೀಬಹುದು. ನೆಕ್ಸ್ಟು ಮರ. ನಮ್ಮ ಮನೆಯ ಹತ್ತಿರ ಮನೆಯ ಹತ್ತಿರ ತೆಂಗಿನ ಮರವಿದೆ, ತೆಂಗಿನ ಮರವಿದೆ. ಈ ಥರ ಇಲ್ಲಿ ನೀವು ಬರಿಬೋದು. ಪಕ್ಷಿ. ಪಕ್ಷಿಗಳು ಮರದಲ್ಲಿ ಗೂಡು ಕಟ್ಟುತ್ತವೆ ಕಟ್ಟುತ್ತವೆ ಗೂಡು ಕಟ್ಟುತ್ತವೆ. ಹೂವು ಹೂವು ಹೂವು. ನನಗೆ ಗುಲಾಬಿ ಹೂವು ಎಂದರೆ ತುಂಬ ಇಷ್ಟ, ತುಂಬ ಇಷ್ಟ.